ಅಂದ್ರೆ ಏನು ಬೇಡ್ರಿ ಬೈ, ನಮ್ಮ ಕರ್ನಾಟಕ ಜನದಷ್ಟು ಒಳ್ಳೆಯವ್ರು ಯಾರಿಲ್ಲ, ಹುಟ್ಟೋದು ಬಿಲ್ಲ. ನಾವು ಕನ್ನಡಿಗರು. ನಾನು ಎತ್ತಿ ತಟ್ಟಿ ಹೇಳ್ತೀನಿ ಬೈ, ನಾ ಕನ್ನಡಿಗ ಅಂತ. ಯಾಕಂದ್ರೆ ನಮ್ಮಂಗೆ ಯಾರಿಲ್ಲ ಬೈ. ನಾವು ಅಂದ್ರೆ ಹೆಂಗೆ ಡೈಮಂಡ್ ಗೋಲ್ಡ್ ಇದ್ದಂಗೆ ನಾವು, ನಮ್ಮಂಗೆ ಯಾವ ಹುಟ್ಟಲ್ಲ. ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವ್ರ ಸ್ಟ್ಯಾಚು, ಮತ್ತು ಇದು ಇಂಡಿಯಾ ಗೇಟ್, ಮತ್ತು ಅದು ಪಾರ್ಲಿಮೆಂಟ್ ಅಲ್ಲಿ ಮುಂದೆ ಕಾಣೋದು. ಅಲ್ಲಿ ತಗ ಹೋಗಮ್ ನೋಡಮ್ಮ. ಏನು ಜಬರ್ದಸ್ತ್ ಆದ, ಫುಲ್ ಹೈಟು, ಬೆಂಕಿ ಕಾಣಕತ್ತದ. ಸೋ ಮಚ್ ಬೈ ಎಲ್ಲರಿಗೆ ಮತ್ತೊಂದು ಸಲ. ಎಷ್ಟು thank you ಹೇಳಿದ್ರೆ ಕಮ್ಮು ಬೈ ಎಲ್ಲರಿಗೆ. I love you, love you, love you bro, love you ಎಲ್ಲರಿಗೆ, ಲವ್ you. ಒಂದು ಭಾಳಷ್ಟು ದೊಡ್ಡ ಸ್ಕ್ಯಾಮ್ ಆಗ್ಯದ, ದೋಖ ಆಗ್ಯದ ಅಣ್ಣನವ್ರ ಜೊತೆ. ರವೀಂದರ್ ಪತ್ನಾಳ್, ಪತ್ನಾಳ್ ಪತ್ತಾಳ್ ಅವರು ಶಾಪುರ್ದವರು. ಅವ್ರಿಗೆ ನಿಮ್ಗೆ ತೋರಿಸ್ತೀನಿ ನೋಡ್ರಿ. ಇವರು ದುಬೈ, ಸೌದಿ ಅರೇಬಿಯಾ, ಸೌದಿ ಕಳಿಸಿದ್ರು ಇವ್ರಿಗೆ ನಮ್ಮ ಯಾದಗಿರಿನಿಂದ. 1 ಲಕ್ಷ ರೂಪಾಯಿ ಇವ್ರ ಬಲ್ಲಿ ರೊಕ್ಕ ತೊಗೊಂಡಾರ. ರೊಕ್ಕ ತೊಗೊಂಡು ಏಜೆಂಟು ಅವ್ರಿಗೆ ಫುಲ್ಲು ಫುಲ್ ಟಾರ್ಚರ್. ಮತ್ತು ಅವ್ರ ಫೋನ್ ರಿಸೀವ್ ಇಲ್ಲ, ಏನಿಲ್ಲ. ಅವ್ರು ಯಾರ್ಯಾರ ಬಲ್ಲಿ ಸಾಲ ಮಾಡಿ ಅದು ಮಾಡಿ ಇವಾಗ ಇದು ಸೌದಿನಿಂದ ಇದು ಡೆಲ್ಲಿಗೆ ಬಂದಾರ ಬೈ. ನಾನು ಇಲ್ಲಿ. ಜೈ ಶ್ರೀರಾಮ್, ಹೊಸ boys, welcome back to the my new vlog. ಇವಾಗ ನಾವಿರೋದು ನ್ಯೂ ದೆಹಲಿ ಒಳಗೆ. ಇವತ್ತು ಇದು ಕುತುಬ್ ಮಿನಾರ್ ನೋಡೋಕೆ ಹೊಂಟಿ ಮೆಟ್ರೋನಿಂದ. ಮೆಟ್ರೋ ಸ್ಟೇಷನ್ದಾಗ ಇದ್ದೀವಿ ಇವಾಗ ಒಳಗಡೆ. ಆ ಸೈಡ್ ಹೋಗಿ ಟಿಕೆಟ್ ಅವು ತೊಗೊಂಡು ಹೋಗೊಂಬರ್ರಿ. ನನಗೆ ಭೀ ಗೊತ್ತಿಲ್ಲ ಯಾವ ಸೈಡ್ ಅದ, ಏನು ಏನದ ಈ ಕಡೆ. ಟೋಕನ್ ತೊಗೋಬೇಕಂತ. ಅಂಡರ್ ಗ್ರೌಂಡ್ದಾಗ ಅದು ಪೂರ ಇದು ಮೆಟ್ರೋ. ಈಗ ಸ್ಟ್ಯಾಚು ಕಳ್ರ ಮಾಡಿದಂಗೆ ಮಾಡ್ಯಾರ ಪೂರ. ಕಳ್ರರ್ ಅಂತ ಅನ್ಸಕ್ಕೆ ಮಾಡ್ಯಾರ. ನಾವು ಅಂಜೋದಿಲ್ಲ ಬೈ. ಇವ್ರಿಗೆಲ್ಲ ಹಿಡ್ದು ಅಂಜಿಸಿ ಬಿಡ್ತೀವಿ, ನಾವು ಯಾಕೆ ಅಂಜ. ನಾವು ಇಳ್ದೆ ಡೆಲ್ಲಿ ಏರೋ ಸಿಟಿ ಬಂದೀವಿ. ಮೆಟ್ರೋ ಜಸ್ಟ್ ಇಳ್ದೇವಿ ನೋಡ್ರಿ ಬೈ, ತಳಗೆ ಹೊಂಟದ. ಏರ್ಪೋರ್ಟ್ ಬಾಜುನೇ ಇದ್ವಲ್ಲ ನಾವು. ತಿರ್ಗಾಡಕ್ಕೆ ಸೈಕಲ್ ತೊಗೊಂಡಿವಿ ಬೈ. 200 ರೂಪಾಯಿ ಅಂತಂದ, ನಾನು 100 ರೂಪಾಯಿ ಅಂತಂದಿನಿ. ಆವಯ್ಯ ಸೈಕಲ್ ಹೊಂಟಿನಿ ಮ್ಯಾಗ. ಪಾಪ ಪಾಪ ನೋಡ್ರಿ ಎಷ್ಟು ಒಳಗತ್ತಾನ. ನಾವು ಸೈಕಲ್ ನಡ್ಸ್ಕೊಂಡು ನಡ್ಸ್ಕೊಂಡು ಬಂದಿದ್ವಿ. ಇವಾಗ ದಿಲ್ಲಿ ರೈಲ್ವೆ ಸ್ಟೇಷನ್ ಆ ಕಡೆ. ನಾವಿಲ್ಲಿ ಸೈಕಲ್ ಮೇಲೆ ಕುಂತೀನಿ. 100 ರೂಪಾಯಿ ಅಂತಂದು ಕೇಸಿ ಇವಾಗ 200 ರೂಪಾಯಿ ಅಂತಾನೆ ಬೈ. ಇವ ಭಾಳ ಡೇಂಜರ್ ಆದ ಜನ. 200 300 ರೂಪಾಯಿ ಕೂಡ ಎಲ್ಲ ತಿರ್ಸ್ಕೊಂಬಂದು ಇಲ್ಲಿ ತಂದು ಬಿಡ್ತೀನಿ ಅಂತ ಅನ್ನಕತ್ತಾನ. ಹಾಂ, ಬಂದ ನೋಡ್ರಿ ಈಗ ಇನ್ನು. ಆಟೋ ಅಲ್ಲ? ಹಾಂ, ಇವಾಗ ಬ್ರೆಡ್ ಬೈಸ್ ತಿನ್ನೋದಿಲ್ಲ. ಸ್ಟೇಷನ್ ಹೊರಗಡೆ ಎಂಟ್ರೆನ್ಸ್ ಫುಲ್ ಅಲ್ಲೇ. ಇದು ರೇಂಜಿಗೆ ಅದ. ಇದು ಮೆಣಸಿನ್ಕಾಯಿ, ಮೆಣಸಿನ್ಕಾಯಿ ಖಾರ. ಇವಾಗ ಹೋಗೋದು ಇಂಡಿಯಾ ಗೇಟ್ ಎಂಟ್ರೆನ್ಸ್. ಹೋಗಂಗಿಲ್ಲ ಅಂದ್ರೆ ನಾವು ಹೊಂಟೀನಿ ಟ್ರಾಫಿಕ್ದಾಗ. ಇದು ತೊಗೊಂಬ ಒಂದನ ಒಂದಿನ ತೊಗೊಂಡು ನಿಮ್ಗೆಲ್ಲರಿಗೂ ಕೂಡಿಸ್ತೀನಿ ಅದ್ರಾಗ. ಇದು ನೋಡ್ರಿ, ಭಾಳ ಡೇಂಜರ್. ಇಂಡಿಯಾ ಗೇಟ್ ಎಂಟ್ರೆನ್ಸ್, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವ್ರದ್ದು ಸ್ಟ್ಯಾಚು ಅದ ಬಾ ಇಲ್ಲಿ. ತೋರಿಸ್ತೀನಿ ನಿಮ್ಗೆಲ್ಲರಿಗೆ ಒಳಗೆ ಹೋಗಿ. ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವ್ರ ಸ್ಟ್ಯಾಚು, ಮತ್ತು ಇದು ಇಂಡಿಯಾ ಗೇಟ್, ಮತ್ತು ಅದು ಪಾರ್ಲಿಮೆಂಟ್ ಅಲ್ಲಿ ಮುಂದೆ ಕಾಣೋದು. ಅಲ್ಲಿ ತಗ ಹೋಗಮ್ ನೋಡಮ್ಮ. ಏನು ಜಬರ್ದಸ್ತ್ ಅದ, ಫುಲ್ ಹೈಟು, ಬೆಂಕಿ ಕಾಣಕತ್ತದ. ನೋಡ್ಬೇಕು ಜೀವನದಾಗ ಏನಿಲ್ಲ ಬೈ, ನಿಮ್ಮಿಂದನೇ ನಾನು ನೋಡೋಕೆ ಬಂದೀನಿ.
Thank you so much by ಎಲ್ಲರಿಗೆ ಮತ್ತೊಂದು ಸಲ. ಎಷ್ಟು thank you ಹೇಳಿದ್ರೆ ಕಮ್ಮು ಬೈ. ಎಲ್ಲರಿಗೆ I love you, love you, love you bro, love you, ಎಲ್ಲರಿಗೆ ಲವ್ you. <laughs> ನನಗೇನು ಹುಡುಗಿಲ್ಲ, ಯಾರಿಲ್ಲ ಬೈ, ನೀವೆಲ್ಲ, ನಿಮ್ಮಿಂದನೇ ನಾನು ಏನಿಲ್ಲ ಬೈ. ನಾವು ಆ ಸೈಡ್ ಇದ್ದು ಬೈ, ಈ ಸೈಡ್ ಜಬರ್ದಸ್ತ್ ಕಾಣಕತ್ತದ ನೋಡ್ರಿ. ಈಗ ಈಗ ನಂಬರ್ ಅದು ಒಂದು ಫೋಟೋ ತೆಗ್ಸಮ, ವಿಡಿಯೋ ಬಂದ್ ಮಾಡಿ. ಇಲ್ಲಿ ಫಾರಿನರ್ಸ್ಗಿನ ಬಂದು, ಫಾರಿನರ್ಸ್ ಬಂದರೆ ಬೈ ಇಷ್ಟು ರೊಕ್ಕ ಒಂದು ಗುಂಜುತ್ತಾರ, ಇಷ್ಟು ಹುಚ್ಚರು ಮಾಡ್ತಾರ ಅವ್ರಿಗೆ. ಅದು ಇದು ಭಾಳ ಸುಳ್ಳು ಹೇಳ್ತಾರೆ ಭಾಳ. ಹಂಗೆ ಯಾವಾಗ ಭೀ ಮಾಡಬಾರ್ದು ಬೈ ಅಷ್ಟು ಸುಳ್ಳು ಆಡೋದು. ನಾವು ಹೊರಗೆ ಹೋದಾಗ ನಮ್ಗೆ ಹಂಗೆ ಮಾಡ್ತಾರೆ, ಅವ್ರು ಭೀ ಮಾಡಲ್ಲ, ನಿಯತ್ತಾಗಿರ್ತಾರೆ ಎಲ್ಲ. ನಮ್ಮ ಜನ ಭಾಳ ಡೇಂಜರ್ ಬೈ. ಅಂದ್ರೆ ಏನು ಬೇಡ್ರಿ ಬೈ, ನಮ್ಮ ಕರ್ನಾಟಕ ಜನದಷ್ಟು ಒಳ್ಳೆಯವ್ರು ಯಾರಿಲ್ಲ, ಹುಟ್ಟೋದು ಭೀ ಇಲ್ಲ. ನಾವು ಕನ್ನಡಿಗರು, ನಾನು ಎತ್ತಿ ತಟ್ಟಿ ಹೇಳ್ತೀನಿ ಬೈ ನಾ ಕನ್ನಡಿಗ ಅಂತ. ಯಾಕಂದ್ರೆ ನಮ್ಮಂಗೆ ಯಾರಿಲ್ಲ ಬೈ. ನಾವು ಅಂದ್ರೆ ಹೆಂಗೆ ಡೈಮಂಡ್ ಗೋಲ್ಡ್ ಇದ್ದಂಗೆ ನಾವು, ನಮ್ಮಂಗೆ ಯಾವ ಹುಟ್ಟಲ್ಲ. ಕನ್ನಡ ಕನ್ನಡ, ಎಲ್ಲರಿಗೆ ಜೈ ಕರ್ನಾಟಕ ಮಾತೆ ಬೈ. ನಾವಂದ್ರೆ ಒಂದು ಕಿಕ್ ಮಜಾ, ಮಜಾನೇ ಬೇರೆ ಕರ್ನಾಟಕ ಅಂದ್ರೆ. ಎಲ್ಲ ಒಂಥರ ಇವ್ರದ್ದು ಊಟ ನೀವು ನೋಡಿದ್ರಿ, ಇವ್ರದ್ದು ಮಾತಾಡೋದು ಬೈ. ಗಾಡಿ ಬಿ ನಡ್ಸ ಬರಲ್ಲ ಬೈ. ನಮ್ಮಲ್ಲಿ ನೋಡಿದ್ರೆ ನಾವು ಸಟ್ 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 ಅಂತ ಹೋಗ್ಬಿಡ್ತೀವಿ ಆ ಕಡೆ ಈ ಕಡೆ. ಇವ್ರು ಮಬ್ಬು ಹೋದಾಗ ಒಂದೇ ದಾರಿಗೆ ಗೊತ್ತಾವ. ಭಾಳ ಡೇಂಜರ್ ಇರ್ಬೇಕು ಬೈ ಮನುಷ್ಯ, ಅವ್ನು ಬೆಂಕಿ. ಹಾಂ, ಫೋನ್ ಬರಾಕತ್ತದ. <laughs> ಅರ್ಕನ್ ನೋಡ್ರಿ, ಬೆಂಕಿ ಪೋಸ್ ಕೊಟ್ಟ ಕೊಡಕದ. ನನಗುನೇ ಬರಾಕತ್ತಿತ್ತು. ನಕ್ರೆ ಪಾಪ ಏನೋ ಅನ್ಕಂಗದವ. ನೋಡ್ರಿ ಬೈ, ಎಲ್ಲಾಗ ಮಸ್ತ್ ಆಗ್ಯದ. ಆ ಸೈಡ್ ಹೋಗಕ್ ಬಿಡೋದ, ಆ ಸೈಡ್ ಹೋಗಂಗಿಲ್ಲ, ಅಲೋ ಇಲ್ಲ ಅಂತ, 5 ಗಂಟೆ 6 ಗಂಟೆ ಮ್ಯಾಲ ಅಂತ. ಬೈ ಜಸ್ಟ್ ಇವಾಗ ದಿಲ್ಲಿ ಎಂಟ್ರೆನ್ಸ್ ಇಂದ ಅಣ್ಣನವ್ರು ಸಿಕ್ಕರ. ಅಣ್ಣ, ನಿಮ್ ಯಾವ್ರು?
ನಮ್ ಬೆಳಗಾವ್.
ಬೆಳಗಾವ್. ಅಣ್ಣನವ್ರಿಗೆ ನಾನು ನೋಡಿ ಫುಲ್ ಖುಷಿ ಅದ. ಯಾಕಂದ್ರೆ ಒಂದ್ ತಿಂಗಳ ಸೈಕಲ್ ನಡ್ಸ್ಕೊಂಡ್ ಬಂದಿನಿ, ಯಾರು ಕನ್ನಡ ಮಾತಾಡೋರು ಸಿಕ್ಕಿಲ್ಲ ನನಗಂದ್ರೆ. ಭಾಳ ಖುಷಿ ಆಯ್ತು ಅಣ್ಣನ. ಅಣ್ಣ, ನಿಮ್ದು?
ನಮ್ಮದು ಬಿಜಾಪುರ.
ಬಿಜಾಪುರ. ಬಿಜಾಪುರ ಅಣ್ಣ?
ಬಿಜಾಪುರ.
ಬಿಜಾಪುರ ಎಲ್ಲಿ?
ನಿಡಗುಂದಿ.
ನಿಡಗುಂದಿ ಅಣ್ಣನವರು. ನಿಮ್ದು? ಬೆಳಗಾವ್. ನಾನು ಫುಲ್ ಖುಷಿ ಆದೆ. ಎಲ್ಲೇನಿರ್ಲಿ, ನಾವು ಕರ್ನಾಟಕದವ್ರು ಸಿಕ್ಕರಲ್ಲ. ಜೈ ಕರ್ನಾಟಕ ಮಾದೇವ. ದಿಲ್ಲಿ ಒಳಗೆ ಶಾಪುರ್ ಕೆಂಬ ಈಗ ಇವರು. ನಾವು ನೀವು ಅಣ್ಣ?
ಕೆಂಬಾವಿ.
ಕೆಂಬಾವಿ. ನೀವು ಇಲ್ಲಿ?
ರಾಯಚೂರು, ನಾವು ಕೆಂಬಾವಿಗಿರೋರು.
ಎಲ್ಲಿ ಹೊರಗೋಯ್ದ್ರೇನು? ಸೌದಿ. ಅಣ್ಣನವ್ರು ಸೌದಿ ಅರಬ್. ನಾನು ಇಲ್ಲಿ ಕನ್ನಡ ಮಾತಾಡಕತ್ತೀನಿ, ಅಣ್ಣನವ್ರು ಸಿಕ್ಕರ ಫುಲ್ ಖುಷಿ ಅದ. ನಾನಂದ್ರೆ ಸಾಕು.
ನಾವು ನಿಮ್ಮಂಗೆ 4 ದಿನ ಪರಿಚಯ ಆಗಿವಿ ಈಗ.
ಹಾ.
ಅವರಿಬ್ಬರು, ಅವರು ನಾವು.
ಅರೆ, ನೀವು ಯಾವ ಟ್ರೈನ್ ಎಷ್ಟು ಗಂಟೆಗೆ ನಿಮ್ಮದು?
ನಮ್ಮದು ನಾಳೆ ಅದ.
ನಾಳೆ ನಿಮ್ಮದು ನಾಳೆಗೆ ಅದ? ಹಾಂ, ನಮ್ಮದು ಇವತ್ತದ. ಹಾಂ.
ಎಷ್ಟು ಗಂಟೆಗೆ ಅದ?
ಒಂದು ಭಾಳಷ್ಟು ದೊಡ್ಡ ಸ್ಕ್ಯಾಮ್ ಆಗ್ಯದ, ದೋಖ ಆಗ್ಯದ ಅಣ್ಣನವ್ರ ಜೊತೆ. ರವೀಂದರ್ ಪತ್ನಾಳ್, ಪತ್ನಾಳ್, ಪತ್ತಾಳ್ ಅವರು ಶಾಪುರ್ದವರು. ಅವ್ರಿಗೆ ನಿಮ್ಗೆ ತೋರಿಸ್ತೀನಿ ನೋಡ್ರಿ. ಇವರು ದುಬೈ, ಸೌದಿ ಅರಬ್, ಸೌದಿ ಕಳಿಸಿದ್ರು ಇವ್ರಿಗೆ. ನಮ್ಮ ಯಾದಗಿರಿನಿಂದ 1 ಲಕ್ಷ ರೂಪಾಯಿ ಇವ್ರ ಬಲ್ಲಿ ರೊಕ್ಕ ತೊಗೊಂಡಾರ. ರೊಕ್ಕ ತೊಗೊಂಡು ಏಜೆಂಟು ಅವ್ರಿಗೆ ಫುಲ್ಲು ಫುಲ್ ಟಾರ್ಚರ್. ಮತ್ತು ಅವ್ರ ಫೋನ್ ರಿಸೀವ್ ಇಲ್ಲ, ಏನಿಲ್ಲ. ಅವ್ರು ಯಾರ್ಯಾರ ಬಲ್ಲಿ ಸಾಲ ಮಾಡಿ ಅದು ಮಾಡಿ ಇವಾಗ ಇದು ಸೌದಿನಿಂದ ಇದು ಡೆಲ್ಲಿಗೆ ಬಂದಾರ ಬೈ. ನಾನು ಇಲ್ಲಿ ಡೆಲ್ಲಿ ಒಳಗೆ ಸಿಕ್ಕಿನಿ ಇವ್ರಿಗೆ ಜಸ್ಟ್. ಇವ್ರು ನೋಡ್ರಿ, ಹೇಳ್ರಿ ಅವ್ರ ಬಗ್ಗೆ ಏನೇನಂದ್ರ.
ನನ್ನ ಹೆಸರು ರವೀಂದ್ರ ಪತ್ತಾರ ಅಂತೇಳಿ, ಶಾಪುರ್ ನಿವಾಸಿ. ಮಾಡೋದು ಫೋನ್ ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಫೋನ್ ಎತ್ತಾ ಇಲ್ಲ. ಕೇಳಿದ್ರೆ 20 ತಿಂಗಳಾಯ್ತು ನಾನು ಅಲ್ಲಿ ಸಿಗಿಬಿದ್ದು. ಕೇಳಿದ್ರೆ ಈಗ ಬರ್ತೀನಿ.
20 ತಿಂಗಳಾಯ್ತಾ?
20 ಟೋಟಲ್ ನಾವು ಹೋಗಿ 20 ತಿಂಗಳಾಯ್ತು. 20 ತಿಂಗಳಿಂದ ಫೋನ್ ಹಚ್ಚಿದ್ರೆ ಫೋನ್ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ದಿವಸ ಫೋನ್ ಹಚ್ಚಿ ಒಂದು ಐದಾರು ಸಲ ಫೋನ್ ಹಚ್ಚಿದ್ರೆ ಒಂದು ಸಲ ಎತ್ತವ. ಆಯ್ತು, ನಾ ಬರಕತ್ತೀನಿ ಬರಕತ್ತೀನಿ, ಬರ್ಲಕತ್ತೀನಿ, ಅಲ್ಲಿ ರಿಯಾದ್ ಬರ್ಲಕತ್ತೀನಿ ಅಂತ ಹೇಳವ, ಇಷ್ಟು ಹೇಳವ.
ಬರೇ ಬರಕತ್ತೀನಿ ಅಂತಿದ್ದೆ.
ಬರಕತ್ತೀನಿ ಅಂತ ಇಷ್ಟು ಹೇಳವ. ಅವ್ನು ಕಳಿಸಿದ್ದು ಕಮ್ಸೆ ಕಮ್ 200 ಮಂದಿನೂ ಪೂರಾ ದೋಖ ಇದೆ ಅಲ್ಲಿ.
200 ಜನ ಯಾದಗಿರಿನಿಂದ 200?
ಅಲ್ರಿ, ಒಟ್ಟು ಟೋಟಲಿ.
ಟೋಟಲ್, ಹಾಂ ಹಾಂ ಹಾಂ.
200 ಮಂದಿಗೂ ದೋಖ ಆಗ್ಯದ. ಅದ ನಾನು ಶಾಪುರದ ಕನ್ನಡಿಗ, ನನಗೂ ದೋಖ ಆಗ್ಯದ. ದೋಖ ಅಂತ ಅನ್ಲಿಕ್ಕಿನ್ ಫೋನ್ ಮಾಡಿದ್ರೆ ರೆಸ್ಪಾನ್ಸ್ ಇಲ್ಲ, ಏನಿಲ್ಲ. ಬರೀ ಈಗ ಬರ್ತೀನಿ, ಆಗ ಬರ್ತೀನಿ.
ಏನು ಕೆಲಸ ಅಂತ ಕಳಿಸಿದ್ರಿ ನಿಮ್ಗೆ?
ನಮ್ಗೆ ಡೆಲಿವರಿ ಬಾಯ್ ಅಂತ ಕಳಿಸ್ಯಾರ ಅಲ್ಲಿ. ಆದ್ರೆ ಅಲ್ಲಿ delivery boy, motor cycle food delivery boy ಅಂತ, ಪಿಜ್ಜಾ ಬರ್ಗರ್ ಫುಡ್ ಡೆಲಿವರಿ ಬಾಯ್ ಅಂತ ಕಳ್ಸ್ಯಾನ. ಅಲ್ಲಿ ಹೋದ್ರೆ ಡೆಲಿವರಿ ಬಾಯ್ ಕೆಲಸನೂ ಕೊಟ್ಟಿಲ್ಲ, ಅಲ್ಲಿದ್ದು ಐಡಿನೂ ಮಾಡಿಲ್ಲ.
ಏನು ಮಾಡಿಸಿಲ್ಲ.
ಪೇಮೆಂಟ್ ಸರಿಯಾಗಿ ಪೇಮೆಂಟು ಕೊಟ್ಟಿಲ್ಲ.
ಒಟ್ಟು ನಿಮ್ಮ ಪೇಮೆಂಟ್ ಬಂದಿಲ್ಲ?
ದುಡ್ಸ್ಕೊಂಡ್ರು ಪೇಮೆಂಟ್ ಕೊಟ್ಟಿಲ್ಲ. ಇಲ್ಲಿ ತನಕಾದ್ರೂ ಪೇಮೆಂಟ್ ಕೊಟ್ಟಿಲ್ಲ ಆತ.
ಈಗ ತನಕ ಪೇಮೆಂಟ್?
ಇಲ್ಲಿ ತನಕಾದ್ರೂ ಪೇಮೆಂಟ್ ಕೊಟ್ಟಿಲ್ಲ. ನನಗೆ ಕಳಿಸ್ಬೇಕಾದ್ರೆ ಒಬ್ರು ಶಾಪುರದವರು, ಇದು ಸಾರಿ, ಕೆಂಬಾವಿದವರು ಮತ್ತು ಗೋಗಿದವರು ಭಾಳ ಇಬ್ಬರು ಕೂಡಿ ಸ್ವಲ್ಪ ಹೆಲ್ಪ್ ಮಾಡಿ ನನಗೆ ರಿಟರ್ನ್ ಅವರೇ ರೊಕ್ಕ ಕೊಟ್ರು.
ಹಾಂ ಹಾಂ ಕಳಿಸ್ಯಾರ. ಅವ್ರೇ ರೊಕ್ಕ ಕೊಟ್ರ?
ಕೆಂಬಾವಿದವರು 15,000 ಕೊಟ್ರ ಮತ್ತು ಇವರು ನಮ್ಮ ಗೋಗಿದ್ದವರು 15,000 ಕೊಟ್ಟರು.
ಓಹೋ, 30,000 ರೂಪಾಯಿದಾಗ ನೀವು ಬಂದೆ.
ಕೊಟ್ಟು ಫ್ಲೈಟ್ ಟಿಕೆಟ್ ಅದು ಬುಕ್ ಮಾಡಿ ಮ್ಯಾಗ ನಮಗೆ ಇಲ್ಲಿ ಈಗ ಇಂಡಿಯಾ ಕಳಿಸ್ಯಾರ. ದಿಲ್ಲಿಗೆ ಬಂದೀನಿ. ದಿಲ್ಲಿಲಿಂದ ಇವರು ಆಕಾಶನವ್ರು ಸಿಕ್ಕರು. ಸ್ವಲ್ಪ ಆದಷ್ಟು ನೀವು ಶೇರ್ ಮಾಡಿರಿ.
ಈ ವಿಡಿಯೋ ಶೇರ್ ಮಾಡ್ರಿ ಬೈ. ಆದಷ್ಟು ವಿಡಿಯೋ ಶೇರ್ ಮಾಡ್ರಿ ಪಾಪ ಅಣ್ಣನವರು.
ಏಜೆಂಟ್ ನಂಬಿಕೆ ಹೋಗಬೇಡ್ರಿ.
ಹೋಗ್ಬೇಡ್ರಿ ಪಾಪ.
ದಯವಿಟ್ಟು ಹೋಗಬೇಡ್ರಿ.
ಭಾಳಷ್ಟು ನೋಡಿ ಇಲ್ಲೇ ಅನುಭವ ಅಂತಂದ್ರೆ ಇವ್ರಿಗೆ ಅದು ಅನುಭವ.
ಯಾಕಂದ್ರೆ ಭಾಳ ಮೋಸ ಮಾಡ್ತಾರೆ. ಭಾಳ ಮೋಸ ಅಂದ್ರೆ ಮೋಸ. ಅನುಭವ 20 ತಿಂಗಳು ಹೋಟೆಲ್ದಾಗ ರಾತ್ರಿ 12 ಗಂಟೆಗೆ ಹೋಗಿ ಹೋಟೆಲ್ದಾಗ ಕೇಳಿ ಕೇಸಿ ಊಟ ತಿಂದ್ವಿ ಅಲ್ಲಿ. 12 ಗಂಟೆಗೆ ಬಂದಾದ್ಮೇಲೆ ಅವ್ರು ಊಟ ಕೊಡೋರು. ಅಂದ್ರು ಹೆಲ್ಪ್ ಮಾಡ್ಯಾರಲ್ಲ ಅಲ್ಲಿ ಮಂದಿ, ಸೌದಿ ಮಂದಿ.
ಹೆಲ್ಪ್ ಮಾಡಿ.
ಹೋಟೆಲ್ದವ್ರು ಹೆಲ್ಪ್ ಮಾಡ್ಯಾರ. ಒಬ್ಬ ನೇಪಾಳಿದವನು ರಾಜೇಶ್ ಅಂತೇಳಿ, ಅವನು "ಚಾಚಾ ತುಮ್ ಕಭಿ ಭಿ ಆओ, ಭೂಖ ಲगे तो कभी भी आओ, मेरे तरफ से एक रोटी दाल लेके जाओ." ಅವನು ಭಾಳ ಹೆಲ್ಪ್ ಮಾಡ್ಯಾರ. ಮತ್ತು ಪಾಕಿಸ್ತಾನಿ ಹೋಟೆಲ್ದವನು ಇದ್ದ. ಪಾಕಿಸ್ತಾನಿ ಹೋಟೆಲ್ ಅವರು ಡೈಲಿ ಊಟ ಕೊಡ್ತಿದ್ರು ರಾತ್ರಿ 12 ಗಂಟೆಗೆ ರೈಸು. ಅವರು ಚಲೋ ಹೆಲ್ಪ್ ಮಾಡ್ಯಾರ.
ಅದೇ ಅದೇ, ಭಾಳ ಡೇಂಜರ್ ಆಗ್ಯದ.
ಆಮೇಲೆ ನಾವು ಪತ್ರ ತೆಗೆದು ಕೆಂಬಾವಿದವರು, ಗೋಗಿದವರು ಸಿಕ್ಕರು. ಅವರು ಭಾಳ ಭಾಳ ಹೆಲ್ಪ್ ಮಾಡ್ಯಾರ. ಅವ್ರಿಗೆ ತುಂಬ ತುಂಬ ಧನ್ಯವಾದ.
ಧನ್ಯವಾದ. ರೈಟ್.
ಓಕೆ.
ಆದಷ್ಟು ವಿಡಿಯೋ ಶೇರ್ ಮಾಡ್ರಿ ಬೈ, ಆದಷ್ಟು ವಿಡಿಯೋ.